ಬಹುಕೋಟಿ bitcoin ಹಗರಣ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ Mohammed nalapad Haris SIT ಅಧಿಕಾರಿಗಳ ಮುಂದೆ ವಿಚಾರಣೆಗೆ ಹಾಜರಾಗಿದ್ದಾರೆ. ಮಹಮ್ಮದ್ nalapad ಹ್ಯಾರಿಸ್ ಈ ಪ್ರಕರಣದಲ್ಲಿ ಆರೋಪಿಯಾಗಿದ್ದಾರೆ. ಅದೇ ರೀತಿಯಾಗಿ ವಿಚಾರಣೆಗೆ ಹಾಜರಾಗುವಂತೆ ಅವರಿಗೆ ನೋಟಿಸ್ ಕೂಡ ಕೊಡಲಾಗಿತ್ತು. ನೋಟಿಸ್ ಸಿಕ್ಕ ಬಳಿಕ ನಲಪಾಡ್ ಹ್ಯಾರಿಸ್ ಈಗ SIT ಅಧಿಕಾರಿಗಳ ಮುಂದೆ ವಿಚಾರಣೆಗೆ ಹಾಜರಾಗಿದ್ದಾರೆ. ವಕೀಲರ ಜೊತೆಯಲ್ಲಿ SIT ಅಧಿಕಾರಿಗಳ ಮುಂದೆ ನಲಪಾಡ್ ಹ್ಯಾರಿಸ್ ವಿಚಾರಣೆಗೆ ಹಾಜರಾಗಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಫೆಬ್ರವರಿ 7ಕ್ಕೆ ವಿಚಾರಣೆಗೆ ಬರೋದಕ್ಕೆ ಅಂತ SIT ಅಧಿಕಾರಿಗಳು ಸೂಚನೆ ಕೊಟ್ಟಿದ್ರು. ಆದರೆ ಒಂದು ದಿನ ಮುಂಚೆನೇ ವಿಚಾರಣೆಗೆ ನಲಪಾಡ್ ಹ್ಯಾರಿಸ್ ಹಾಜರಾಗಿದ್ದಾರೆ. ಶ್ರೀಕಿ ಜೊತೆಯಲ್ಲಿ ಅವ್ಯವಹಾರಕ್ಕೆ ಕೈ ಜೋಡಿಸಿದ್ದ ಅನ್ನುವಂತಹ ಆರೋಪ ಕೇಳಿಬಂದಿತ್ತು. ಇದಕ್ಕೆ ಸಂಬಂಧಪಟ್ಟಂತೆ ಈ ಹಿಂದೆ, ಅಂದರೆ ಯಾವಾಗ ಶ್ರೀಕಿ ಈ ಪ್ರಕರಣದಲ್ಲಿ ಬೆಳಕಿಗೆ ಬಂದಿದ್ದ ಆ ಸಂದರ್ಭದಲ್ಲೇ ನಲಪಾಡ್ ಹ್ಯಾರಿಸ್ ಅವರ ಹೇಳಿಕೆ ಕೂಡ ಪಡೆದುಕೊಳ್ಳಲಾಗಿತ್ತು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ. ಇದಾದ ನಂತರ ಈಗ ನಲಪಾಡ್ ಹ್ಯಾರಿಸ್ ಕೂಡ ಇದರಲ್ಲಿ ಭಾಗಿಯಾಗಿದ್ದಾರೆ ಅನ್ನೋ ಆರೋಪಕ್ಕೆ ಸಂಬಂಧಪಟ್ಟಂತೆ ಅವರನ್ನು ಕೂಡ ವಿಚಾರಣೆಗೆ ಕರೆಯಲಾಗಿತ್ತು. ನಲಪಾಡ್ ಹ್ಯಾರಿಸ್ನನ್ನು ಕೂಡ ಈ ಪ್ರಕರಣದಲ್ಲಿ SIT ಅಧಿಕಾರಿಗಳು ಆರೋಪಿಯನ್ನಾಗಿ ಮಾಡಿದ್ದಾರೆ. ಹೀಗಾಗಿ ಅವರನ್ನು ಕೂಡ ವಿಚಾರಣೆ ಮಾಡಬೇಕಾಗತ್ತೆ. ಬಂಧನದ ಭೀತಿಯೂ ಕೂಡ ಇದೆ ಅನ್ನುವಂತಹ ಮಾತುಗಳು ಕೇಳಿಬರ್ತಾ ಇತ್ತು. ಇನ್ನು ಒಂದು ದಿನದ ಮುಂಚೆ SIT ಅಧಿಕಾರಿಗಳ ಮುಂದೆ ವಿಚಾರಣೆಗೆ ನಲಪಾಡ್ ಹ್ಯಾರಿಸ್ ಹಾಜರಾಗಿದ್ದಾರೆ. ಇದಿಷ್ಟು ಈ ಕ್ಷಣದ ಅಪ್ಡೇಟ್ಸ್. ನೋಡ್ತಾ ಇರಿ TV5, ಇದು ವಾಸ್ತವದ ಪ್ರತಿರೂಪ.